A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
filmy styleನಲ್ಲಿ Gun ತೋರಿಸಿ ಆರೋಪಿಯನ್ನ ಪೊಲೀಸರು ಬಂಧಿಸಿರುವ ಘಟನೆಯೊಂದು ನಡೆದಿದೆ. ಹೌದು, ಹುಬ್ಬಳ್ಳಿ ಗ್ರಾಮೀಣ ಠಾಣೆಯ ಪೊಲೀಸರು ನಗರದ ಅಂಬೇಡ್ಕರ್ ವೃತ್ತದಲ್ಲಿ ನಿನ್ನೆ ಮಧ್ಯಾಹ್ನ Maharashtraದ Kolhapur ಮೂಲದ ಆರೋಪಿ ಅವಿನಾಶ್ ಮಚ್ಚಾಳೆ ಬಂಧನಕ್ಕೆ ಆಗಮಿಸಿದ ವೇಳೆ ಪೊಲೀಸರಿಗೆ Gun ತೋರಿಸಿದ್ದಾನೆ. ಮೂಲತಃ ಹುಬ್ಬಳ್ಳಿ ಗ್ರಾಮೀಣ ಪೊಲೀಸರು ಹುಬ್ಬಳ್ಳಿಯ ಕೈಗಾರಿಕಾ ಪ್ರದೇಶದಲ್ಲಿ ತಾಮ್ರದ ವೈರ್ ಕದ್ದ ಆರೋಪಿ ಅವಿನಾಶ್ ತನ್ನ ಕುಟುಂಬಸ್ಥರೊಂದಿಗೆ ಆಗಮಿಸಿದ್ದ ಎನ್ನಲಾಗಿದೆ.
ಅವರಿಗೆ ಎಲ್ಲ ನ್ಯಾಯ ಸಿಗಬೇಕಂತೂ ಏನು ಸಂವಿಧಾನವನ್ನು ಬರೆದು ನಮ್ಮ ರಾಷ್ಟ್ರಕ್ಕೆ ಒಂದು ಅರ್ಪಣೆ ಮಾಡಿದ್ದಾರೆ. ನಾವು ಅದೇ ತರನಾಗಿ ಬಾಬಾ ಸಾಹೇಬ್ ಅವರು ಎಷ್ಟು ನೋವನ್ನು ಅನುಭವಿಸಿದ್ದಾರೆ ಇಡೀ ನಮ್ಮ ರಾಷ್ಟ್ರಕ್ಕೆ ಎಲ್ಲ ಮಾನವ ಕುಲಕ್ಕೆ ಗೊತ್ತು. ಅದೇ ತರನಾಗಿ ಇವತ್ತು ನಮ್ಮ ಬಂಜಾರ ಸಮಾಜಕ್ಕೆ ಒಬ್ಬ ಇಂಡಿ ತಾಲೂಕಿನ ಅಸರ್ಗ ಗ್ರಾಮದ ಲುಚ್ಚ ಭ್ರಷ್ಟಾಧಿಕಾರಿ ಏನು ನಮ್ಮ ಸಮಾಜಕ್ಕೆ ಅಸೆಂಬ್ಲಿ ಪದವನ್ನು ತೆಗೆದು ಇವತ್ತು ಏನು ಅಸಹ್ಯವಾಗಿ ಮಾತನಾಡಿ ಮಾನ್ಯ ಜಿಲ್ಲಾಧಿಕಾರಿಗಳು ಇಲ್ಲಿ ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮುಂದೆ ಬಂದು ನಮ್ಮ ಮನವಿಯನ್ನು ಸ್ವೀಕರಿಸಬೇಕು. ನಾವು ಯಾವುದೇ ಕಾರಣಕ್ಕೂ ಇಲ್ಲಿಂದ ಕದಲಲ್ಲ, ನಾವು ಅಲ್ಲಿ ಬರಲ್ಲ. ನೀವು ಏನೇ ಮನವಿಯನ್ನು ಸ್ವೀಕರಿಸಿದ್ರು ನೀವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಏನು ಪುತ್ಳಿ ಇದೆ ಅದರ ಮುಂದೆ ನಾವು ಕೂತಿದ್ದೀವಿ. ನೀವು ಬಂದು ನಮ್ಮ ಮನವಿಯನ್ನು ಸ್ವೀಕರಿಸಿ ಕೂಡಲೇ ಆ ಭ್ರಷ್ಟಾಧಿಕಾರಿಯನ್ನ ಈ ಅಧಿಕಾರದಿಂದ ಅವರಿಗೆ ಪರ್ಮಿಟವಾಗಿ ಉಚ್ಚಾಟನೆಯನ್ನು ಮಾಡಿ ನಮ್ಮ ಕರ್ನಾಟಕ ರಾಜ್ಯದಿಂದ ಅವರಿಗೆ ಉಗ್ರ ಏನು ಇವತ್ತು ಕಾನೂನಡಿಯಲ್ಲಿ ಅವತ್ತು ಗುಂಡ ಕಾಯ್ದೆ ಅಡಿಯಲ್ಲಿ ಅವರನ್ನು ರೌಡಿ ಶೀಟರ್ಗಳನ್ನು ತೆಗೆದು ನಮ್ಮ ರಾಜ್ಯದಿಂದ ಅವನಿಗೆ ಜೀವ ತರಬೇಕಂತ ಅವರಿಗೆ ಮಾಡ್ತೀವಿ. ಅಲ್ಲಿದ್ದು ಮನೆಯನ್ನು ತಾವನ್ನ ನೀವು ಇಲ್ಲೇ ತರಬೇಕು. ಸಮಸ್ಯೆ ಯೋಟಿಗಾವಣ ಒಂದು ಕಾಯ್ದೆ ಸಮಸ್ಯೆ ಯೋಟಿಗಾವಣ ಸಂಸ್ಥೆ ಯೋಟಿಗಾವಣ ಸಂಸ್ಥೆ ಯೋಟಿಗಾವ ಚಿದಾಪುರ ಯೋಟಿಗಾವಣ ಏ ಚಿದಾಪುರ ಸಂಸ್ಥೆ ಯೋಟಿಗಾವಣ ಏ ಯೋಟಿಗಾವ ಯೋಟಿಗಾವ ಟೇಬಲ್ ಯೋಟಿಗಾವ ಹಾ ಅಪ್ಪನ ಕೊಡ್ಕೋ ಚಿದಾಪುರ ಯೋಟಿಗಾವಣ ಹಾ.
मैडम ಕರ್ಕೊಂಡು ಹೋಗ್ರಿ ಅವ್ರೆಲ್ಲರಿಗೆ. ए तुम ऑटो से जाओ तो स्टेशन में उधर जाके बुलाओ स्टेशन।
पानी दो जरा, पानी दो भैया जरा। अंजलि उठ, अंजलि उठ, उठ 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 अंजलि, अंजलि उठ। आप फोन लगा।
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A9 news.